ಜಾಸ್ತಿ. ಮಾಡ್ಬೇಕಲ್ಲ ಮತ್ತೆ ಏನು ಗಾಳಿ ಹಿಂಗೆ ಬ ಸರಿ, ಓಕೆ,
ಮಾಡಿದ್ದಾರೆ, ಪಿ ಎಮ್ ಮಾಡಿದ್ದಾರೆ. ಸೊ ಕುತ್ತಿಗೆ ಇದು ಕಣ್ಣಿನ ಕೆಳಗಡೆ ಸ್ವಲ್ಪ ಮಾರ್ಕ್ ಬರ್ತಾ ಮಾರ್ಕ್ ಕಂಡು ಬಂದಿದೆ.
ಹೌದು,
ಬಟ್ ಅದನ್ನ ಸರಿಯಾಗಿ ಇದು ಮಾಡಿದಾಗ ಬಟ್ ಯಾವುದೂ ಸಿಕ್ಕಿಲ್ಲ ಯಾವುದು.
ಹಾಂ, ಓಕೆ
ಸೊ ಮುಂದೆ ಪಿ ಎಮ್ ಬಂದ ನಂತರ ನೆಕ್ಸ್ಟ್ ಇದು ಮಾಡಿ ಸದ್ಯಕ್ಕೆ ಒಂದು ಪ್ರಕರಣ ಅಂತ ದಾಖಲಿಸ್ತೀವಿ.
ಓಕೆ
ನೆಕ್ಸ್ಟ್ ಅದನ್ನ ಪಿ ಎಮ್ ರಿಪೋರ್ಟ್ ಬಂದ ನಂತರ ನೆಕ್ಸ್ಟ್ ಏನು ಮಾಡ್ಬೇಕಂತ ಇದು ಮಾಡಿ ಈಗ ಇದು ಮಾಡ್ತಾ ಇದ್ದೀವಿ.
ಓಕೆ ಸರ್, ಈಗಾಗಲೇ ಸಾರ್ವಜನಿಕರು ತುಂಬ ಒಂದು ಅನುಮಾನಾಸ್ಪದವಾದ ವ್ಯ- ವ್ಯಕ್ತಪಡಿಸ್ತಾ ಇದ್ದಾರೆ. ಮೊನ್ನೆ ಏನು ಕುದೂರು ಗ್ರಾಮದಲ್ಲಿ ಒಂದು ಕಾಡ್ಕೋಣ ಕೆ- ದರ ಕೆಳಗಡೆ ಬಿದ್ದಿತ್ತು. ಆ, ಸ್ಥಳೀಯರು ಹೇಳೋ ಪ್ರಕಾರ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಸಹಜ ಸ- ಸಾವನ್ನಪ್ಪಲಿಕ್ಕೆ ಯಾವುದೇ ಪ್ರಾಣಿಗಳು ಕೂಡ ಸಾಧ್ಯವಿಲ್ಲ. ಮೇವು ತಿಂತಾ ಇತ್ತು, ನೀರು ಕುಡಿತಾ ಇತ್ತು, ಆ ಥರದ್ರಲ್ಲಿ ಸಾವು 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 ಕಂಡಿದೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಅನುಮಾನ ವ್ಯಕ್ತಪಡಿಸ್ತಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇಲ್ಲ, ಅದು ಅದು ಆಲ್ರೆಡಿ ಧರೆಯಿಂದ ಮೇಲೆ ಬಿಟ್ಟಿದೆ. ಸುಮಾರು ಹೈಟ್ ಇದರಿಂದ ಕೆಳಗೆ ಬಿದ್ದಿರಿಂದ ಎರಡು ಕಾಲು ಕಂಪ್ಲೀಟ್ಲಿ ಇದಾಗೋಗಿತ್ತು.
ಹೌದು, ಓಕೆ
ಸೊ ನಾವು ನೈಟ್ ಫುಲ್ಲು ನಮ್ಮವ್ರು ಇದ್ದರು, day and night night full ಇದ್ವಿ.
okay
ನಾನು ಬಂದಿದ್ವಿ, ಎ ಎಸ್ ಎಫ್ ಸರು ಬಂದಿದ್ದರು.
ಓಕೆ
ಬಟ್ ಏನಾದರೆ ಅದು ನ್ಯಾಚುರಲ್ ಸಾವೇ ಇದಾಗಿದ್ದು. ಸೊ ಅವಾಗ ನೀರು ಕುಡಿತಾ ಇತ್ತು. ಬಟ್ ಸಡನ್ ಆಗಿ ಅದಕ್ಕೆ ಏನು ನಾವು ಏಳ್ಸೋಕ್ಕೆ ಅಷ್ಟೇ ಮಾಡಿದ್ವಿ, ಅಟ್ಲೀಸ್ಟ್ ಒಂದು ಕುತ್ಕೊಂಡು ಇದು ನೋಡ್ತಾ ಇದ್ದೆ. ಬಟ್ ಅದು ಸಹಜ ಸಾವೇ ಅದು.
ಅಂದರೆ ಬೇರೆ ಕಡೆ ಶಿಫ್ಟ್ ಮಾಡ್ಬೋದಿತ್ತಲ್ಲ ಅಂತ. ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಅಲ್ಲೇ ಆ, ರಸ್ತೆ ಕೆಳಗಡೆ ಚರಂಡಿಲಿ ಬಿದ್ದಿತ್ತು, ಅಲ್ಲೇ ಇಟ್ಟಿದ್ರಲ್ಲ ಟ್ವೆಂಟಿ ಫೋರ್ ಅವರ್ಸ್ ಅಂತ. ಈ ಕಾಡು ಕೋಣಗಳು ಹಾಂ ಅಂದರೆ ನಿಮ್ಮ ಹತ್ರ ಸೇಫ್ಟಿ ಮೆಜರ್ಸ್ ಇತ್ತು, ತಗೊಂಡು ಅ- ಅರಣ್ಯ ಇಲಾಖೆ ಇರುತ್ತಲ್ಲ, ಬೇರೆ ಕಡೆ ಹೊರಗಡೆಯಿಂದ ತರಿಸಿ ಬೇರೆ ಕಡೆ ನಿಮ್ಮ ಇಲಾಖೆಗೆ ಬೇರೆ ಕಡೆ ಹಾಸ್ಪಿಟ್ಲಿಗೆ ಸ್ಥಳಾಂತರ ಮಾಡ್ಬೋದಿತ್ತಲ್ಲ ಅಂತ.
ಇಲ್ಲ, ಅದು ಎರಡು ಕಾಲು ಅದ್ರದ್ದು ಕಂಪ್ಲೀಟ್ ಇಲ್ಲ. ಈಗ ಹರ್ಬಿ ಈಗ ಹರ್ಬಿವರಸ್ ಹೆಂಗಂದ್ರೆ ಹರ್ಬಿವರಸ್ ಹೆಂಗಂದ್ರೆ ಅದು ಇದು ಜಿಂಕೆ ಅಂದರೆ ಮುಟ್ಟಿದ್ರೇ ಸಾವು ಜಾಸ್ತಿ.
ಹ್ಞೂ
ಓಕೆ
ನ್ಯಾಚುರಲ್ ಆಗಿ ನಾವು ಬಿಟ್ಟಷ್ಟು ಅದು ಬದುಕೋ ಇದೆ. ಯಾವುದೇ ನಾವು ಇದು ಕಾಡು ಕಾರಣ ಈಗ ಹುಲಿ ಆ ಥರದ್ದಾದರೆ ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಬದುಕೋದು ಬದುಕ್ತೀವಿ. ಇದೇ ಹಂಗಂದ್ರೆ ನ್ಯಾಚುರಲ್ ಆಗಿ ನಾವು ಬಿಟ್ಟಷ್ಟು ಅದು ಇದಾಗ. ಸೊ ಅದಕ್ಕಾಗಿ ನಾವು ಇದು ಮಾಡಲಿಲ್ಲ, ಹಾಗಂತ ಟ್ರೀಟ್ಮೆಂಟ್ ಕೊಡೋಕೆ ಇದು ಮಾಡಲಿಲ್ಲ. ಅಲ್ಲಿ ಎರಡು ದಿನನೂ ಡಾಕ್ಟ್ರು ಬಂದಿದ್ರು ಆವಿನಹಳ್ಳಿಯಿಂದ ಎರಡು ದಿನ. ಬಟ್ ಏನಂದರೆ ಅದು ಕಂಪ್ಲೀಟ್ ಕಾಲು ಎರಡು ಕಾಲು ಇದಾಗಿತ್ತು, ಮುಂದ್ಗಡೆದು ಕಾಲು ಕಂಪ್ಲೀಟ್ ಇದಾಗಿದ್ದು ನಿಲ್ಲ ಸ್ಟೇಜಲ್ಲೇ ಇರಲಿಲ್ಲ ಅದು. ಸೊ ಮ್ಯಾಕ್ಸಿ ಮ್ಯಾಕ್ಸಿಮಮ್ ನಾವೇನೋ ನೀರು ಕೊಡ್ಬೋದಿತ್ತು, ನೀರು ಕೊಟ್ಟು ಹುಲ್ ಕೊಟ್ಟು ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಸ್ಟಾಫು ಅಲ್ಲಿದ್ದರು.
ಹೌದು
ಬಟ್ ಅದು ನ್ಯಾಚುರಲ್ ಇದನ್ನೇ.
ಈಗ
ಸರ್, ನಿಮ್ಮ ಆ್ಯಕ್ಟ್ ಪ್ರಕಾರ ಇದನ್ನ ಸುಡಬೇಕು ಅಂತ ಇದೆಯಾ ಅಥವಾ ಹೂಳ್ಬೇಕು ಅಂತ ಇದೆಯಾ ಸರ್?
ಆ್ಯಕ್ಚುಲಿ ಸುಟ್ಟಬೋದು ಅನಿವಾರ್ಯ ಕಂಡಿ ಮಳೆ ಬರ್ತಾ ಇದೆ ಈ ಥರ ಕಂಡೀಷನ್ಸ್ ಇದ್ದಾಗ ಈಗ ಹೈಯರ್ ಆಫೀಸರ್ಸು ಇನ್ಫಾರ್ಮ್ ಮಾಡಿದ್ವಿ.
ಹಾಂ, ಓಕೆ
ಸೊ ಈಗ ಏನು ಮಾಡಿದ್ರೆ ಕೊಂಬನ್ನು ಸಪ್ರೇಟ್ ಮಾಡ್ತೀವಿ.
ಓಕೆ
ಸೊ ಕೊಂಬನ್ನು ಕದಿಯೋ ಚಾನ್ಸಸ್ ಇರೋದ್ರಿಂದ ಅದನ್ನ ನಾವು ಬರ್ನ್ ಮಾಡ್ತೀವಿ.
ಹಾಂ, ಓಕೆ
ಈಗ ಮಳೆ ಮತ್ತು ನ್ಯಾಚುರಲ್ ಕಂಡೀಷನ್ಸ್ ಕಟ್ಟಿಗೆಯಲ್ಲಿ ಹತ್ತಿರ ಅವೈಲೇಬಲ್ ಇಲ್ಲ, ಮತ್ತು ಮಳೆ ಬರ್ತಾ ಇರೋದ್ರಿಂದ ನಾವು ಬಾಡಿನ ಹೂಳ್ತೀವಿ.
ಹಾಂ,
ಹೂಳೋದಂದರೆ ಸ್ವಲ್ಪ ಆಳ ತೆಗೆದು ಅದಕ್ಕೆ ಪೆಟ್ರೋಲ್ ಇದೆಲ್ಲ ಹಾಕಿ ಅದನ್ನ ಪ್ರಾಣಿ ಇದು ಮಾಡ್ತಿದ್ದಂಗೆ. ಸೊ ಕೊಂಬ ಏನಾಯ್ತು, ಕೊಂಬನ್ನು ನಾವು ಇದು ಮಾಡ್ತೇವೆ,
ಓಕೆ
ಬರ್ನ್ ಮಾಡ್ತೇವೆ.
ಓಕೆ
ಅಂದರೆ ಮೊನ್ನೆನೂ ಕೂಡ ಸುಟ್ಟಿದ್ರಲ್ಲ, ಅದಕ್ಕೋಸ್ಕರ.
ಮೊನ್ನೆ ಸುಟ್ಟಿದ್ವಿ. ಮೊನ್ನೆ ಅಂದರೆ ನಿಯರ್ ಇತ್ತು, ಮಳೆ ಇದಿರಲಿಲ್ಲ, ಒಣ ವಾತ ಅಲ್ಲ ಮಳೆ ವಾತಾವರಣ ಎಲ್ಲ ಬೆಳಗ್ಗೆ ಬೇಗ ಆಗಿತ್ತು.
ಹಾಂ, ಗ್ರಾಮದ ಹ್ಞೂ ಅಂದರೆ ಇಲ್ಲೂ ಏನೋ ಅವೈಲೇಬಲ್ ಇದೆಯಲ್ಲ ಕಟ್ಟಿಗೆ, ಸುಡ್ಬೋದಲ್ಲ ಅಂತ. ಹಾಂ, ಅಂದರೆ ವಾತಾವರಣ ಏನು ಅಂತ ಏನಿಲ್ಲ, ಸಿಗುತ್ತಲ್ಲ ಅಂತ. ಹಾಂ ಹಾಂ, ಅದಕ್ಕೋಸ್ಕರ.
ಹಾಂ ಸರಿ.
ಮತ್ತೆ ಓಕೆ.